ಶ್ರೀಮದಾಚಾರ್ಯರು ಬದರಿಕಾಶ್ರಮದಲ್ಲಿ ಕಾಷ್ಟ ಅದನ್ನು ಮುಗಿಸಿ ಹೊರಟಾಗ, ವೇದವ್ಯಾಸ ದೇವರ ಬೆನ್ನ ಹಿಂದೆ ಹೊರಟಾಗ ಶಿಷ್ಯರಿಗೆ ಕೊಟ್ಟ ಸಂದೇಶ ನಾಸ್ಮದುಕ್ತಿ ಸದೃಶಂ ಹಿತರೂಪಂ, ನಮ್ಮ ಮಾತಿಗೆ ಸಮಾನವಾದ ಮಾತು ಮತ್ತೊಂದಿಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ನಮ್ಮ ಮಾತು ಅಂತಂದರೆ ನನ್ನ ಮಾತು ಅಂತಲ್ಲ, ಅದರಲ್ಲಿ ಅಲ್ಲಿ ಬಹುವಚನವಿದೆ. ಅಂದರೆ ಅದರಲ್ಲಿ ಕನಿಷ್ಠ ಪಕ್ಷ ಒಂದು ಮೂರು ಜನ ಆದರೂ ಅಲ್ಲಿ ಸೇರಬೇಕಾಗ್ತದೆ. ಒಂದು ನನ್ನ ಮಾತು, ಇನ್ನೊಂದು ವೇದವ್ಯಾಸ ದೇವರ ಮಾತು, ಇನ್ನೊಂದು ವೇದಗಳ ಅಪೌರುಷೇಯಗಳ ಮಾತು. ಮೂರು ಒಟ್ಟು ಸೇರಿದರೆ ಅಸ್ಮದುಕ್ತಿ. ಹಾಗಾಗಿ ಇಡೀ ಆಚಾರ್ಯರ ಸರ್ವಮೂಲ ಗ್ರಂಥಗಳನ್ನು ನಾವು ಪರಿಶೀಲನೆ ಮಾಡಿದರೆ, ಅಧ್ಯಯನ ಮಾಡಿದರೆ ಅದರಲ್ಲಿ ಅಸ್ಮದುಕ್ತಿ ಅನ್ನುವಂಥದ್ದು ನಮಗೆ ಸ್ಫುಟವಾಗಿ ಗೊತ್ತಾಗುವಂಥದ್ದು. ಆಚಾರ್ಯರು ಏನು ಹೇಳ್ತಾರೆ ಅದೆಲ್ಲದಕ್ಕೂ ಕೂಡ ವೇದ ಸಂವಾದಗಳು ಸಿಗ್ತದೆ. ನಮಗೆ ಸಿಗದೇ ಇರ್ಬೋದು, ಆದರೆ ವೇದ ಸಂವಾದ ಅನ್ನುವಂಥದ್ದು ಇರ್ತದೆ. ಯಾಕೆ ಅಂತಂದರೆ ಅದು ವೇದವ್ಯಾಸ ದೇವರ ಮಾತಿನ ಸಂವಾದ ಉಳ್ಳದ್ದು. ವೇದವ್ಯಾಸರು ಅಂತಂದರೆ ಶಬ್ದವೇ ಹೇಳುವ ಹಾಗೆ ವೇದದ ವ್ಯಾಸವನ್ನು ಮಾಡಿದವರು, ಅದರ ವಿಶ್ಲೇಷಣೆ ವಿವರಣೆಗಳನ್ನು ಕೊಟ್ಟವರು. ಹಾಗಾಗಿ ಶ್ರೀಮದಾಚಾರ್ಯರ ಮಾತಿನಲ್ಲಿ ಎಲ್ಲವೂ ತುಂಬಿಕೊಂಡಿರತಕ್ಕಂಥದ್ದು. ಹಾಗಾಗಿ ಆಚಾರ್ಯರು ಹೇಳ್ತಾರೆ, ನಮ್ಮ ಮಾತಿಗೆ ಸಮಾನವಾದ ಮಾತು ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಈ ಮಾತು ಹೇಳುವುದು ಯಾವಾಗ ಆಚಾರ್ಯರು? ಇದು ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಆ ಜಾಗ, ಆ ಕಾಲ, ಆ ವ್ಯಕ್ತಿ, ಆ ಮೂರನ್ನು ನಾವು ಪರಿಶೀಲನೆ ಮಾಡಿದರೆ ಅಲ್ಲಿ ಸುಳ್ಳು ಹೇಳಲಿಕ್ಕೆ ಅವಕಾಶ ಇರುವುದಿಲ್ಲ. ಒಂದು, ಆ ಹೇಳಿದ ಜಾಗ ಪುಣ್ಯಕ್ಷೇತ್ರ, ಬದರಿ ಕ್ಷೇತ್ರ. ಸುಳ್ಳು ಹೇಳಬೇಕಾದ್ರೆ ಬದರಿ ತನಕ ಹೋಗ್ಬೇಕು, ಇಲ್ಲೇ ಹೇಳಲಿಕ್ಕಾಗೋದಿಲ್ಲ. ಅಲ್ಲಿ ಹೋಗಿ ನಾಸ್ಮದುಕ್ತಿ ಸದೃಶಂ ರೂಪಂ ಸುಳ್ಳು ಹೇಳಲಿಕ್ಕೆ ಅಲ್ಲಿ ಯಾಕೆ ಹೋಗ್ಬೇಕು? ಕಾಲ ಉಪವಾಸದ ಕಾಲ, ಏನಿದ್ರೂ ಸುಳ್ಳು ಹೇಳೋದು ಉಪವಾಸದ ಆಚೆ ಈಚೆ ಹೇಳೋದು. ಉಪವಾಸ ಮಾಡಿ ಪುಣ್ಯ ಕಳ್ಕೊಳ್ತಾರೆ ಯಾರಾದರೂ? ಸುಳ್ಳು ಹೇಳಲಿಕ್ಕೆ ಅಂತ ಏಕಾದಶಿ ದಿನ ಯಾರಾದರೂ ಆಚರಣೆ ಮಾಡ್ತಾರೆ? ಏಕಾದಶಿ ದಿನ ಆದರೂ ಸತ್ಯ ಹೇಳೋಣ ಅಂತ ನಮ್ಮ ಜೀವನದಲ್ಲಿ ಒಂದು ರೂಢಿ ಮಾಡಿಕೊಂಡಿರ್ತೀವಿ. ಹಾಗಾಗಿ ಆಚಾರ್ಯರ ಆ ಕಾಷ್ಟಮೌನದ ಪರ್ವಕಾಲ ಅಂತಂದರೆ ಅದು ಸುಳ್ಳು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಾಲ ಅಂತ ಅಷ್ಟೇ ಅಲ್ಲ, ಆಚಾರ್ಯರ ವ್ಯಕ್ತಿತ್ವ ಎಂತ, ಯಾರು ಅವರು?
ಅವರು ಬ್ರಹ್ಮಾಣಂ ಭಾವಿನಂತ್ವಾಂ, ಭಾವಿ ಬ್ರಹ್ಮರು. ಭಾವಿ ಬ್ರಹ್ಮರು ಅಂದರೆ ಸತ್ಯಲೋಕಾಧಿಪತಿಗಳು. ಹಾಗಾಗಿ ಸತ್ಯಲೋಕಾಧಿಪತಿಗಳು ಮುಂದೆ ಆಗಲಿಕ್ಕಿರುವವರು ಅಂದರೆ ಈಗ ಅದರ ಅರ್ಹತೆಗಳು ಅದರಲ್ಲಿ ಅವರಲ್ಲಿ ತುಂಬಿಕೊಂಡಿರ್ತದೆ. ಹಾಗಾಗಿ ಅವರು ಸತ್ಯಲೋಕದ ಅಧಿಪತಿಗಳು ಅಂತ ಹೇಳಿದ ಮೇಲೆ ಅವರು ಸುಳ್ಳು ಹೇಳಲಿಕ್ಕೆ ಸಾಧ್ಯ. ಬ್ರಹ್ಮದೇವರೇ ಹೇಳ್ತಾರೆ, ನನ್ನ ಮಾತು ಸುಳ್ಳಾಗುವುದಿಲ್ಲ, ನನ್ನ ನಭಾರತೀ ಮೇಂಗ ವೃಷೋಪಲಕ್ಷ್ಯತೆ. ನಭಾರತೀ ಮೇಂಗ ವೃಷೋಪಲಕ್ಷ್ಯತೆ, ನನ್ನ ಮಾತು ಎಂದೆಂದೂ ಸುಳ್ಳಾಗುವುದಿಲ್ಲ ಅಂತ ಬ್ರಹ್ಮದೇವರು ಹೇಳಿದರು. ಅದನ್ನು ಬಿಟ್ಟರೆ ಸುಳ್ಳು ಹೇಳುವುದಿಲ್ಲ ಅಂತ ಹೇಳೋದಕ್ಕೆ ಅವರು ಒಬ್ಬರಿದ್ರೆ ನಮ್ಮ ಆಚಾರ್ಯರು, ಅದು ಮಧ್ವಾಚಾರ್ಯರು. ಅವರು ಆತ್ಮದುಕ್ತಿ ಸದೃಶಂ ಹಿತರೂಪಂ, ನಮ್ಮ ಮಾತಿಗೆ ಸಮಾನವಾದ ಮಾತಿಲ್ಲ ಅಲ್ಲ, ಹಿತರೂಪವಾದ ಮಾತು ಮತ್ತೊಂದಿಲ್ಲ. ಅಂದರೆ ಅವರ ಮಾತನ್ನು ನಾವು ಕೇಳಿದರೆ ತಾತ್ಕಾಲಿಕವಾದ ಇಷ್ಟ ಅಲ್ಲ, ಹಿತ. ಹಿತ ಅಂತಂದರೆ ಸಾರ್ವಕಾಲಿಕವಾದ ಪರಿಣಾಮೇ ಅಮೃತೋಪಮವಾದ ಮಾತು ಅದು ಆಚಾರ್ಯರದ್ದು. ಆಚಾರ್ಯರ ಮಾತುಗಳು ಅತ್ಯಂತ ಗಂಭೀರವಾದ, ವಿದ್ವಾಂಸರು ತಲೆಕೆಡಿಸಿಕೊಳ್ಳುವ ಮಾತೂ ಇದೆ, ಸಾಮಾನ್ಯ ವರ್ಗದವರು ಕೂಡ ಜೀರ್ಣಿಸಿಕೊಳ್ಳಲಿಕ್ಕೆ ಬೇಕಾದ ಮಾತುಗಳು ಆಚಾರ್ಯರಂತಿದೆ. ಅಂದರೆ ಅದರಲ್ಲಿ ಏನಿಲ್ಲ ಅಂತ ಅರ್ಥ ಅಲ್ಲ. ಬಾಲಸಂಗಮಪಿ ಬೋಧಯದೃಶಂ ದುರ್ನಿರೂಪ ವಚನಂಚ ಪಂಡಿತೈಃ ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ಅಂತ ಆಚಾರ್ಯರು ಹೇಳ್ತಾರೆ. ಯಾವಾಗಲೂ ಭಗವಂತನ ಚಿಂತನೆ ಮಾಡುವುದು. ನಾನು ಏನಾದರೂ ಹೇಳಬೇಕಾದ್ರೆ ಸ್ವಲ್ಪ ಆದರೂ ನಾವು ಅಳವಡಿಸಿಕೊಳ್ಳಬೇಕು. ಆಚಾರ್ಯರು ಸಂತತಂ ಚಿಂತೆಯ ಅಂತ ಹೇಳಬೇಕಾಗಿದ್ದರೆ ಅವರು ಜೀವನದಲ್ಲಿ ಅದನ್ನು ರೂಢಿಸಿಕೊಂಡಿರ್ಬೇಕು. ಆವಾಗ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಸಾಧ್ಯ. ಏಕಾದಶಿ ಉಪವಾಸ ಮಾಡಿ ಅಂತ ಹೇಳಬೇಕಾದ್ರೆ, ಆ ಮಾತಿನ ಲೈಸೆನ್ಸ್ ನನಗೆ ಬರಬೇಕಾದ್ರೆ ನಾನು ಉಪವಾಸ ಮಾಡಬೇಕು. ನಾನೇ ಉಪವಾಸ ಮಾಡದೆ ನೀವೆಲ್ಲ ಮಾಡಿ ಅಂತಂದ್ರೆ, ಆಚಾರ್ಯ ನೀವೇ ಮಾಡೋದಿಲ್ಲ ನಾನೇನು ಮಾಡಲಿ ಅಂತ ಕೇಳೋದಿಲ್ಲ. ಸಂತತಂ ಚಿಂತೆಯ ಅಂತ ಆಚಾರ್ಯರು ಹೇಳಬೇಕಾಗಿದ್ರೆ ಆಚಾರ್ಯರಿಗೆ ಸಂತತ ಚಿಂತನೆ ಮಾಡ್ತಾರ ಅವ್ರು ಯಾರು ಹೇಳಿ? ಮುಖ್ಯಪ್ರಾಣದೇವರ ಅವತಾರ. ಶ್ರೀ ರಾಘವೇಂದ್ರ ತೀರ್ಥರು ಹೇಳುವ ಹಾಗೇನೆ ಮುಖ್ಯಪ್ರಾಣ ಅವತಾರ ಭೂತಾನ ಶ್ರೀಮದಾನಂದ ತೀರ್ಥ ಭಗವತ್ಪಾದಾನ ಅಂತ ಹೇಳ್ತಾರೆ ಪದಸಂಗಮ ಗದ್ಯದಲ್ಲಿ. ಮುಖ್ಯಪ್ರಾಣದೇವರು ಅಂದರೆ ವಾಯುದೇವರು. ವಾಯುದೇವರು ಅಂತಂದರೆ ನಮ್ಮ ಪಿಂಡಾಂಡದಲ್ಲಿ ಕೂತು ಪ್ರತಿನಿತ್ಯ ಸೂರ್ಯೋದಯದಿಂದ ಸೂರ್ಯೋದಯದ ತನಕ 21,600 ಬಾರಿ ಹಂಸಮಂತ್ರವನ್ನು ಜಪ ಮಾಡುವುದು. ಅದಕ್ಕಿಂತ ಹೆಚ್ಚು ಜಪ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹೆಚ್ಚು ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಮಾಡಬಹುದು ಅಂತಂದರೆ 21,600 ಬಾರಿ ಮಾತ್ರ ಮಾಡಲಿಕ್ಕೆ ಆಗ್ಬೋದು. ಒಂದಿನ ಪರೀಕ್ಷೆ ಮಾಡಿ ನೀವು ನೋಡಿ, 10 ಮಾಡ್ತಾರೆ. 21,600 ಬಾರಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಒಂದಿನ ಸಾಧ್ಯ.
ಎಷ್ಟು ಅದಕ್ಕಿಂತ ಜಾಸ್ತಿ ಸಾಧ್ಯನಾ? ಯಾರೊಬ್ಬರು ಹೇಳಿದರು ಗಿನ್ನೆಸ್ ದಾಖಲೆ ಮಾಡಬೇಕು ಅಂತ. ಏನೇನೋ ಮಾಡ್ತಾರೆ ಗಿನ್ನೆಸ್ ದಾಖಲೆಯನ್ನು. ನೀವು ಮಾಡುವುದಿದ್ರೆ ಗಿನ್ನೆಸ್ ದಾಖಲೆ ಅಲ್ಲ, ನಮ್ಮ ಸಿದ್ಧಾಂತದ ಒಂದು ದಾಖಲೆಯನ್ನು ಮಾಡಿ ಇವತ್ತು ಬೆಳಗಿನಿಂದ ನಾಳೆ ಬೆಳಗಿನ ತನಕ ಎಷ್ಟು ಹಂಸ ಮಂತ್ರ ಜಪ ಮಾಡಲಿಕ್ಕೆ ಆಗುತ್ತೆ ಒಂದು ಚಾಲೆಂಜ್ ನೀವು ನೋಡಿ. ಸಾಧ್ಯವೇ ಇಲ್ಲ. ಮೂಗು ಬಾಯಿ ಎಲ್ಲದರಿಂದಲೂ ಹೇಳಿದರೂ ಕೂಡ 21,600ಕ್ಕಿಂತ 21,600 ಬಾರಿಗಿಂತ ಹೆಚ್ಚು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ವಾಯುದೇವರಿಗೆ ಆಗಲಿಲ್ಲ ಅಂದ್ರೆ ಇನ್ನೊಬ್ಬರಿಗೆ ಸಾಧ್ಯವೇ ಇಲ್ಲ. ವಾಯುದೇವರ ಅವತಾರರಾದವರು ಆಚಾರ್ಯರು. ವಾಯುದೇವರು ನಮ್ಮೊಳಗೆ ಉಸಿರಾಟ ಕ್ರಿಯೆ ಮಾತ್ರ ಅಲ್ಲ, ಅದರೊಟ್ಟಿಗೆ ಹಂಸಮಂತ್ರ ಜಪ ಮಾಡ್ತಾರೆ. ಅಂದ್ರೆ ಭಗವಂತನ ಚಿಂತನೆ ಮಾಡ್ತಾರೆ. ಸಂತರ ಚಿಂತನೆ ಅಂತ ಮಾಡಲಿಕ್ಕೆ ಸಾಧ್ಯ ಅಂತಂದ್ರೆ ಸಾಧ್ಯ ಇದೆ. ಒಂದು ದಿನ ಅಲ್ಲ, 100 ವರ್ಷ ಅಲ್ಲ, ಅಖಂಡವಾಗಿ ಒಬ್ಬರಲ್ಲಿ ಅಲ್ಲ, 84 ಲಕ್ಷ ಯೋನಿಗಳಲ್ಲಿಯೂ ನಿಂತು ಅಖಂಡವಾಗಿ ನಿರಂತರ ಸಂತರ ಚಿಂತನೆ ಮಾಡುವವರೊಬ್ಬರು ಇದ್ರೆ ಅದು ವಾಯುದೇವರು ಮಾತ್ರ. ಅವರ ಅವತಾರರಾದ ಶ್ರೀಮದಾಚಾರ್ಯರಿಗೆ ಮಾತ್ರ ರಾತ್ರಿ ಹಗಲು ಚಿಂತನೆ ಮಾಡುವರು. ತಾನು ಮಾಡಿ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟದ್ದು ಸಂತರಂ ಚಿಂತೆಯ, ನಿರಂತರ ಚಿಂತನೆ ಮಾಡುವರು. ಅದಕ್ಕೆ ಕಾರಣ ಹೇಳ್ತಾರೆ, ಯಾಕೆ ಅಂತಂದರೆ ಅಂತಕಾಲೇ ವಿಶೇಷತಃ ಕೊನೆ ಕಾಲಕ್ಕೆ ಭಗವಂತನ ಸ್ಮರಣೆ ಬರಬೇಕು. ನಮ್ಮ ಸಾಧನೆಯೆಲ್ಲ ತೀರ್ಮಾನ ಆಗುವುದು ಯಾವಾಗ ಅಂತಂದರೆ ಜೀವನದ ಕೊನೇ ಕಾಲದಲ್ಲಿ. ದೇವರು ಪೆನ್ನು ಕಾಗದ ಎಲ್ಲ ಹಿಡ್ಕೊಂಡು ತಯಾರಾಗಿರ್ತಾರಂತೆ ಮಾರ್ಕ್ ಹಾಕಲಿಕ್ಕೆ ಅಂತ. ಅದು ಮಾರ್ಕ್ ಹಾಕುವುದು ಕೊನೆಯ ಎಕ್ಸಾಮಿಗೆ. ಅಂದ್ರೆ ವರ್ಷ ವರ್ಷದ ಎಕ್ಸಾಮ್ ಇಲ್ಲ, ಅದು ಕೊನೆಯ 100 ವರ್ಷ ಆದ ಮೇಲೆ, 90 ವರ್ಷ ಆದ ಮೇಲೆ ಕೊನೆಯ ಟೆಸ್ಟ್ ಪರೀಕ್ಷೆ, ಅದರಲ್ಲಿ ಮಾರ್ಕ್ ಹಾಕ್ತಾರೆ. ಕೊನೆಯ ದಿನ ಮಾರ್ಕ್ ಹಾಕುದು. ಆದರೆ ಅದಕ್ಕೆ ಪ್ರಿಪರೇಟರಿ ಆಗಬೇಕಾದ್ರೂ ಇಡೀ ಜೀವನ ಕೊನೇ ಕಾಲಕ್ಕೆ ದೇವರ ಸ್ಮರಣೆ ನಮಗೆ ಬರಬೇಕು ಅಂತ. ರಾಮಾಯಣದಲ್ಲಿ ಮಾರೀಚನ ಕಥೆ ನಾವು ಕೇಳಿದ್ದೇವೆ. ಮಾರೀಚನ ಬಗ್ಗೆ ಭಾರೀ ಉದ್ಗಾರ ಮಾಡುವವರು ಇದ್ದಾರೆ. ಮಾರೀಚ ಭಾರಿ ಒಳ್ಳೆಯ, ಅವನಿಗೆ ರಾವಣ ಒಂದು ಪ್ರೇರಣೆ ಮಾಡ್ತಾನೆ, ನೀನು ರಾಮನನ್ನು ಸೀತೆಯಿಂದ ದೂರ ಮಾಡಬೇಕು. ಅವನು ಆಗುವುದೇ ಇಲ್ಲ ಅಂತ ಹೇಳಿದಂತೆ. ರಾಮದೇವರ ಭಾರೀ ಭಕ್ತ ಅಂತೆ. ಕೊನೆಗೆ ರಾವಣ ಜೋರು ಮಾಡಿದಂತೆ. ಕೊನೆಗೆ ಮಾರೀಚ ತೀರ್ಮಾನ ಮಾಡಿದ, ಹೋಗಿ ಹೋಗಿ ನಿನ್ನಿಂದ ಸಾಯುವುದಕ್ಕಿಂತ ನಾನು ರಾಮನ ಕೈಯಲ್ಲಿ ಸತ್ತರೆ ನನಗೆ ಮೋಕ್ಷ ಆಗುತ್ತೆ ಅಂತ ಭಾರೀ ಅವನನ್ನು ಉತ್ಪ್ರೇಕ್ಷೆ ಮಾಡಿ ಮೇಲೆ ಕೊಂಡು ಹೋಗಿ ಇಡ್ತಾರೆ. ಒಂದು ಕಥೆ ನಮಗೆ ಗೊತ್ತು. ರಾಮದೇವರು ಬೆನ್ನಟ್ಟಿಕೊಂಡು ಹೋಗ್ತಾರೆ, ಜಿಂಕೆಯನ್ನು ಬೆನ್ನಟ್ಟಿಕೊಂಡು ಹೋಗ್ತಾರೆ.
ಬೆನ್ನಟ್ಟಿಕೊಂಡು ಹೋಗಿ ರಾಮದೇವರ ಬಾಣ ಪ್ರಯೋಗ ಮಾಡಿ ಅಸ್ತ್ರದಿಂದ ಅವನನ್ನು ಸಂಹಾರ ಮಾಡ್ತಾನೆ. ಕೊನೆಯ ಗಳಿಗೆ ನೋಡಿ ಹೇಗಿರ್ತಾನೆ ಮನುಷ್ಯ. ಅವನು ಕೊನೆಯ ಕಾಲಕ್ಕೆ ಹಸು ನೀಗಿದ. ಆ ಕೊನೆಯ ಕಾಲಕ್ಕೆ ಅವನ ಬಾಯಲ್ಲಿ ಬಂದ ಮಾತು ಯಾವುದು? ರಾಮ ನನ್ನ ಬೆನ್ನಟ್ಟಿಕೊಂಡು ಬಂದಿದ್ದ. ಎಷ್ಟು ಭಾಗ್ಯ ನೋಡಿ, ದೇವರು ಯಾರ ಬೆನ್ನ ಹಿಂದೆ ಓಡಿಕೊಂಡು ಬರ್ತಾರೆ, ಅವನ ಬೆನ್ನ ಹಿಂದೆ ರಾಮದೇವರು ಬೆನ್ನಟ್ಟಿಕೊಂಡು ಬಂದಿದ್ದಾರೆ. ರಾಮ ಇಲ್ಲಿವರೆಗೆ ಬೆನ್ನಟ್ಟಿಕೊಂಡು ಬಂದು ಇನ್ನೂ ಸ್ವಲ್ಪ ನನ್ನ ಬೆನ್ನ ಹಿಂದೆ ಬಾ ಅಂತ ಹೇಳಿದ್ರೆ ರಾಮದೇವರು ಕರ್ಕೊಂಡು ಹೋಗ್ತಿದ್ರು. ಬಾಯಲ್ಲಿ ಬರಲಿಲ್ಲ ನೋಡಿ, ರಾಮದೇವರು ನೆನಪೇ ಆಗಲಿಲ್ಲ. ರಾಮದೇವರು ಒಟ್ಟಿಗಿದ್ರು, ರಾಮದೇವರು ನೆನಪಾಗಲಿಲ್ಲ. ಯಾರು ನೆನಪಾಯಿತು? ಹಾ ಸೀತೆ, ಹಾ ಲಕ್ಷ್ಮಣ, ಎರಡೇ ನೆನಪಾದ ಅವನಿಗೆ ಕೊನೆಯ ಕಾಲಕ್ಕೆ. ಒಂದು ಸೀತಾ, ಒಂದು ಲಕ್ಷ್ಮಣ. ನಮ್ಮ ಇಡೀ ನಮ್ಮ ಜೀವನ ಇರ್ತದೆ ನೋಡಿ, ಇಡೀ ಜೀವನದಲ್ಲಿ ಕೊನೆಯ ಕಾಲಕ್ಕೆ ನೀವು ಹೋಗಿ ಮಾತಾಡಿಸಿ, ಅವರಿಗೆ ನೆನಪಾಗುದು ಎರಡೇ ನೆನಪಾಗುದು. ಒಂದು ಬ್ಯಾಂಕ್, ಒಂದು ದುಡ್ಡು, ಎರಡೇ ನೆನಪಾಗುದು ಹೊರತು ಮೂರನೇ ನೆನಪೇ ಆಗುದಿಲ್ಲ. ಕೊನೆಯ ನೋಡ್ತಾನೆ, ಬ್ಯಾಂಕ್ ಅಕೌಂಟ್ ಎಷ್ಟುಂಟು ಎಷ್ಟುಂಟು, ಚೆಕ್ ಎಲ್ಲಿ ಬರೀಲಿ ಅಂತ ನೋಡ್ತಾನೆ, ದುಡ್ಡು ಎಷ್ಟುಂಟು ಅಂತ ನೋಡ್ತಾನೆ. ಕೊನೆಯ ಕಾಲಕ್ಕೆ ನೆನಪಾಗುದು ಎರಡೇ, ಒಂದು ಬ್ಯಾಂಕ್, ಒಂದೊಂದು ದುಡ್ಡು, ಎರಡೇ ನೆನಪಾಗುದು. ಅದಕ್ಕೆ ಉದಾಹರಣೆ ಮಾರೀಚ. ಅದು ಹೇಗೆ ನೆನಪಾಯಿತು ನೋಡಿ, ಒಂದು ಲಕ್ಷ್ಮಣ, ಒಂದು ಸೀತೆ. ಸೀತೆ ಅಂದ್ರೆ ದುಡ್ಡು, ಲಕ್ಷ್ಮಣ ಅಂದ್ರೆ ದುಡ್ಡನ್ನು ಕಾಯುವ ಬ್ಯಾಂಕ್ ಅಂದ್ರೆ ಲಕ್ಷ್ಮಣ. ಎರಡೇ ನೆನಪಾಯಿತು ಹೊರತು ಬ್ಯಾಂಕ್ ಮತ್ತೆ ದುಡ್ಡು ಬಿಟ್ಟರೆ ಯಾವುದೂ ಅವನಿಗೆ ನೆನಪಾಗಲಿಲ್ಲ. ರಾಮದೇವರು ಒಟ್ಟಿಗಿದ್ದಾರೆ, ರಾಮದೇವರು ನೆನಪಾಗಬೇಕಾ ಬೇಡ? ರಾಮನನ್ನು ಸ್ಮರಣೆ ಮಾಡಬಹುದಿತ್ತು. ಸೀತಾಪತಿಯಾದ ರಾಮ, ಲಕ್ಷ್ಮಣ ಅಗ್ರಜನಾದ ರಾಮ ಬರಲೇ ಇಲ್ಲ, ಅವರ ಬಾಯಲ್ಲಿ ಬರಲೇ ಇಲ್ಲ. ಅವನು ಎಷ್ಟು ತಾಜಾ ನೀವು ನೋಡಿ, ಬಾರಿ ಒಳ್ಳೆಯವ ಒಳ್ಳೆಯವ ಅಂತ ಹೇಳ್ತೀರಿ. ಒಳ್ಳೆಯವನಾಗಿದ್ದರೆ ನಮಗೆ ಯಾರ ಮೇಲೆ ಪ್ರೀತಿ ಇರ್ತದೆ ಅವರು ನೆನಪಿಗೆ ಬರಬೇಕು. ರಾಮನ ಮೇಲೆ ಪ್ರೀತಿ ಇದ್ರೆ ಕೊನೆಯ ಕಾಲಕ್ಕೆ ರಾಮ ಯಾಕೆ ನೆನಪಿಗೆ ಬರಲಿಲ್ಲ? ನೆನಪಿಗೆ ಬರಲಿಲ್ಲ ಅವನಿಗೆ. ಯಾಕೆ ಅಂತಂದ್ರೆ ಅವನು ಒಳ್ಳೆಯವ ಅಲ್ಲ. ಹಾಗಾಗಿ ಆಚಾರ್ಯರು ಹೇಳ್ತಾರೆ, ಅವನು ಕೆಟ್ಟವನಾದ್ದರಿಂದ ರಾಮದೇವರ ನೆನಪು ಬರಲಿಲ್ಲ. ಮತ್ತೆ ಯಾಕೆ ಅವನು ರಾವಣನ ಮಾತನ್ನು ಒಪ್ಪಿಕೊಂಡ ಅಂತಂದ್ರೆ ನಮಗೆ ಇರ್ತದೆ ನೋಡಿ, ನಮಗೆ ಯಾರೋ ಒಬ್ರು ಹೇಳ್ತಾರೆ, ಡಾಕ್ಟರ್ ಹೇಳ್ತಾರೆ ಕೈ ಮುಟ್ಟಿ, ನಿನಗೆ ಏನು ಬೇಕಾದರೂ ಮಾಡು, ಮನೆಗೆ ಹೋಗು, ಆರಾಮವಾಗಿರು, ಯಾವ ಮೆಡಿಸಿನೂ ಬೇಡ ಅಂದರೆ ತೀರ್ಮಾನ ಆಗಿದೆ ಅಂತ. ನೀವು ಅವನ ಹತ್ರ ಹೋಗಿ ಕೇಳಿ, ಅಪ್ಪ ನಿನಗೆ ಏನು ಬೇಕು ಅಂತ ಕೇಳಿ. ನನಗೇನು ಬೇಡ್ರಿ, ನನಗೆ ಸಾಕಾಗಿದೆ ಜೀವನ ಅಲ್ಲ, ಆರೋಗ್ಯ ಎಲ್ಲ ಚೆನ್ನಾಗಿ ಆಗ್ತದೆ, ಒಳ್ಳೆ ಮೆಡಿಸಿನ್ ಇದೆ, ಏನು ಹೇಗೆ ಅಂತ ಕೇಳಿ. ಹಾಗಾದರೆ ಬದುಕ್ತೇನೆ ಅಂತ ಹೇಳ್ತಾರೆ. ಸಾಯ್ತೇನೆ ಅಂತ ಯಾರು ಹೇಳೋದಿಲ್ಲ. ಅಂದರೆ ಬದುಕಿದಷ್ಟು ಕಾಲ ಬದುಕೋಣ ಅಂತ ಎಲ್ರಿಗೂ ಇರ್ತದೆ. ಹಾಗಾಗಿ ಮಾರೀಚನು ಕೂಡ ರಾಮನ ಹತ್ರ ಸಾಯ್ತೇನೆ ಅಂತಲ್ಲ, ರಾವಣನಿಗೆ ಬಿಟ್ಟರೆ ಒಂದು 10 ದಿನ ಆದರೂ ಹೆಚ್ಚು ಬದುಕಬಹುದಲ್ಲ, ಅಷ್ಟೇ ಅವನ ದುರಾಸೆ ಹೊರತು ಅವನು ರಾಮನ ಸೇವೆ ಮಾಡಬೇಕು ಅನ್ನುವಂಥದ್ದು ಅವನ ಭಾವನೆಯೇ ಇರಲಿಲ್ಲ. ಹಾಗಾಗಿ ಕೊನೆಯ ಕಾಲಕ್ಕೆ ನಮಗೆ ಯಾವ ಚಿಂತನೆ ಬರಬೇಕು ಅದು ನಮಗೆ ಮುಖ್ಯ. ಸಂತತ ಚಿಂತನೆ, ನಿರಂತರ ಚಿಂತನೆ ನಾವು ಮಾಡಬೇಕು. ಆ ಚಿಂತನೆ ರಾಮದೇವರ ಭಗವಂತನ ಸ್ಮರಣೆಯಲ್ಲಿ ಅದು ಪರ್ಯವಸಾನ ಆಗಬೇಕು. ಇದು ನಮಗೆ ಆಚಾರ್ಯರು ಕೊಟ್ಟಿರ್ತಕ್ಕಂತಹ ಸಂದೇಶ. ಹಾಗಾಗಿ ನಮ್ಮ ಇಡೀ ಜೀವನ ಅದು ಯಾವುದಕ್ಕೋಸ್ಕರ ಅಂತಂದ್ರೆ ಸಾಯಲಿಕ್ಕಲ್ಲ. ಸಾಯುವುದು ಇದ್ದೇ ಇರ್ತದೆ, ಎಲ್ಲರೂ ಸಾಯ್ತಾರೆ, ಸಾಯುವುದಲ್ಲ. ಎಲ್ಲಿ ನಮಗೆ ನಮ್ಮ ಜೀವನದ ಗುರಿ ಯಾವುದು ಅಂತಂದ್ರೆ ನಾವು ರ್ಯಾಂಕ್ ಹೋಲ್ಡರ್ ಆಗಬೇಕು. ರ್ಯಾಂಕ್ ಹೋಲ್ಡರ್ ಆಗುವುದಿಲ್ಲ, ಫಸ್ಟ್ ಕ್ಲಾಸ್ ಆದರೂ ಪಾಸ್ ಆಗಬೇಕು. ಫಸ್ಟ್ ಕ್ಲಾಸ್ ಪಾಸ್ ಆಗಲಿಲ್ಲ, ಜಸ್ಟ್ ಪಾಸ್ ಆದರೂ ಆಗಬೇಕು. ಅದು ನಮ್ಮ ಜೀವನದ ಗುರಿ ಆಗಬೇಕು. ಹಾಗೆ ಗುರಿ ಆಗಬೇಕಾದ್ರೆ ಸಂತತ ಚಿಂತನೆ ನಾವು ಮಾಡಿದರೆ ಭಗವಂತ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ನಮ್ಮ.